Hello guys, welcome back to my YouTube channel. ಇವಾಗ ನಾವು ರಾಜಕುಮಾರ್ ಮೊಮ್ಮಗಾರ ಹತ್ರ ಹೋಗ್ತಾ ಇದೀವಿ. ಏನಕ್ಕೆ ಅಂತಂತಂದ್ರೆ ಬನ್ನಿ ತೋರಿಸ್ತೀನಿ. ಅಣ್ಣ ಹೆಂಗ್ ಮಲಗೈತೆ, ಏನ್ ಡೀಪ್ ಮೊಬೈಲ್ ನೋಡ್ತೈತೆ ನೋಡ್ರಿ.
ಏನಪ್ಪ, ನಾಲ್ಕು ಗಂಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾಲ್ಕು ಮೂವತ್ತೈದು ಆಯ್ತು ನೋಡಿ.
ಬನ್ನಿ ಅಣ್ಣ ಹೋಗೋಣ.
ಹೆಂಗೆ
ಗೈಸ್ ಫೈನಲಿ ಹೋಗ್ತಾ ಇದೀವಿ ಆಟೋದಲ್ಲಿ.
ಟ್ರ್ಯಾಕಿಂಗ್ ಅವನು ಬಂದಿದ್ರೆ ಚೆನ್ನಾಗಿರೋದಪ್ಪ.
ಪ್ರಸನ್ನ ಅಣ್ಣ ಆಟೋ ಓಡಿಸ್ತೈತೆ ನೋಡಿ ಗೈಸ್. ಗೈಸ್ ಫೈನಲಿ ನಮ್ದಲ್ಲಿ ಈ ತರ ಬಂದ್ರು. ಖುಷಿ ನೋಡಿ, ಖುಷಿ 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 ಖುಷಿ.
ಆರಾಮ ಬ್ರೋ?
ಗೈಸ್ ನೋಡಿ, ಏನೋ ಕ್ವಶನ್ ಕೇಳ್ತಾರೆ ಅಂತ ಅನ್ಬಿಟ್ಟು ಅವನ್ ಎನ್ಸ್ಕೊಂತವ್ರೆ, ಬಟ್ ಅವ್ರಿಗೇನು ಗೊತ್ತಾಗ್ತಾ ಇಲ್ಲ.
ಮರ್ತೋಗ್ಬಿಟ್ಟೈತೆ.
ನೆನೆಸ್ಕೊಂತ ಇದೀವಿ, ನೆನಪು ಮಾಡ್ಕೊಂಡು ಹೇಳ್ತಾರೆ ಇರ್ರಿ. ಥಿಂಕ್ ಮಾಡ್ತಾವ್ರೆ, ಯಾವ ರೇಂಜ್ ಥಿಂಕ್ ಮಾಡ್ತಾವ್ರೆ. ಫೈನಲಿ ರೀಚ್ ಆದವು, ಹೋಯ್ತಾ ಇದೀವಿ ನೋಡ್ರಿ.
ಏನಪ್ಪ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ.
ಜಾಕಿ ಚಾನ್ ಬರ್ತಾರ ಗೊತ್ತೈತೆ. ಇಲ್ಲಿ ನೋಡಿ ಗೈಸ್, ಇವತ್ತು ನಾರ್ಮಲ್ ಡೇ. ನಾನು ಯಾವಾಗಲೂ ಈ ಕಡೆ ಓಡಾಡ್ಬೇಕಾದ್ರೆ ಅಬ್ಸರ್ವ್ ಮಾಡ್ತೀನಿ, ನಾರ್ಮಲ್ ಡೇ ದಿವಸನೂ ಎಷ್ಟು ಜನ ಇರ್ತಾರೆ ಅಂತ. ಹೆಂಗೆ ನಮ್ಮ ಬಾಸ್ ನೋಡ್ರಿ, ನಾರ್ಮಲ್ ಡೇ ದಿವಸನೂ ಯಾವಂತ ಟೈಮ್ಗಾರು ಬರ್ರಿ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರ್ರಿ, ಹನ್ನೆರಡು ಗಂಟೆಗೆ ಬರ್ರಿ, ಇಷ್ಟು ಜನ ಇದ್ದೇ ಇರ್ತಾರೆ. ಯಾವ ಬಿಸಿಲು ಇರಲಿ, ಮಳೆ ಇರಲಿ, ಏನಿದ್ರು ಇದ್ದೇ ಇರ್ತಾರೆ. ಗೈಸ್ ನೋಡಿ ಹೋಗ್ತಾ ಇದೀವಿ, ಯಾವಾಗ ಬಂದ್ರು ಜನ ಇರ್ತಾರೆ ಗೈಸ್. ಗೈಸ್ ಫೈನಲಿ ಬಂದ್ರು ಗೈಸ್, ಹೋಯ್ತಾ ಇದ್ದೀವಿ ನೋಡಿ ಗೈಸ್. ಎಲ್ಲರೂ ಅಲ್ಲಿಂದ ಬರ್ತಾರೆ, ನಾವಿಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ.
ನಮಸ್ಕಾರ, ನಾನು ನಿಮ್ಮ ಷಣ್ಮುಖ ಗೋವಿಂದರಾಜ್. ನಮ್ಮ ರಾಕೇಶ್ ಅವರು, ರಾಕಿ ಅವರು ಡೈರೆಕ್ಷನ್ ಮಾಡಿದ್ದಾರೆ, ಮತ್ತೆ ಪ್ರಸನ್ನ ಅವರು ಅಭಿನಯ ಮಾಡಿದ್ದಾರೆ. ಮಧ್ಯರಾತ್ರಿ ಅನ್ನೋ ಒಂದು horror short film Raki Sonu ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಮೂರು ದಿನ ಆಗಿದೆ, ರಿಲೀಸ್ ಆಗಿದೆ ಅವರ ಮಧ್ಯರಾತ್ರಿ ಅನ್ನೋ ಶಾರ್ಟ್ ಮೂವಿ. ದಯವಿಟ್ಟು ಎಲ್ಲರೂ ನೋಡಿ, ಈ ಒಂದು ಸಿನಿಮಾನ ಸಪೋರ್ಟ್ ಮಾಡಿ. ಇನ್ನಷ್ಟು ನೀವು ಮತ್ತಷ್ಟು ಇನ್ನಷ್ಟು ಸಿನಿಮಾಗಳನ್ನ ಮಾಡೋ ಥರ ಆಗಲಿ ಅಂತ ದೇವ್ರ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗುತ್ತೆ. Thank you, all the best, all the best.